ಭಾರತ ಸರ್ಕಾರದ ಆಯುಷ್ಮಾನ್ ಭಾರತ ಕಾರ್ಡು 5 ಲಕ್ಷದವರೆಗೆ ಉಚಿತವಾಗಿರುತ್ತದೆ ಇದು. ಪ್ಲೇಸ್ಟೋರ್ನಲ್ಲಿ ಆಯುಷ್ಮಾನ್ ಆ್ಯಪ್ ಪಡೀರಿ. ಆಮೇಲೆ NHA data privacy policy ಬರ್ತದೆ, ಅಕ್ಸೆಪ್ಟ್ ಮಾಡಿ. ಆನಂತರ ಈ ಸಲ ಲಾಗಿನ್ ಮಾಡಬೇಕು. ಲಾಗಿನ್ ಆದಮೇಲೆ ನಿಮ್ಮ ರಿಜಿಸ್ಟರ್ ಆದಂಥ ಮೊಬೈಲ್ ನಂಬರನ್ನು ಎಂಟರ್ ಮಾಡಬೇಕು. ಆಮೇಲೆ ಅಥೆಂಟಿಕೇಶನ್ ಮಾಡಬೇಕು. OTP ಬರ್ತೈತಿ, OTP ಹಾಕಬೇಕು. ವೆರಿಫೈ ಮಾಡಬೇಕು. ಇದಾದ ನಂತರ ಪ್ರೊಸೆಸಿಂಗ್ ಬರ್ಬೋದು. ಆಮೇಲೆ OTP, mobile OTP ಕಳಿಸಿ. OTP ಹಾಕಬೇಕು. ಆಮೇಲೆ ಕ್ಯಾಪ್ಚರನ್ನು ಎಂಟರ್ ಮಾಡಿ. OTP ಹಾಕ್ರಿ ಈಗ. ಆಮೇಲೆ ರಿಜಿಸ್ಟರ್ ಮಾಡಿ. ಕ್ಯಾಪ್ಚರ್ ಹಾಕಿ ಲಾಗಿನ್ ಮಾಡಬೇಕು. ಲೊಕೇಶನ್ ಅಲೌ ಮಾಡಬೇಕು. ಲೊಕೇಶನ್ ಅಲೌ ಆದ ನಂತರ ಆ್ಯಪ್ ಓಪನ್ ಆಗ್ಬೋದು. ಸರ್ಚ್ ಮಾಡಿ, ಬೆನಿಫಿಷರಿ ಅಕೌಂಟ್ ಸ್ಕೀಮ್ ತಗೋರಿ, PMJAY. ಆಮೇಲೆ ಸ್ಟೇಟ್ ಕರ್ನಾಟಕ ಡ್ರಾಪ್ ಡೌನ್ನಲ್ಲಿ ಹಾಕಿ, ಸ್ಟೇಟ್ ಕರ್ನಾಟಕ, ಡಿಸ್ಟಿಕ್ಕು, ಸ್ಕೀಮ್ ಕುಟುಂಬ, ಕುಟುಂಬ ತಗೋ, ಡಿಸ್ಟಿಕ್ಕು ಡಿಸ್ಟಿಕ್ ಹಾಕಿ, ಆಧಾರ್ ನಂಬರ್ ಹಾಕಿ ಸರ್ಚ್ ಕೊಡಿ. ಸರ್ಚ್ ಆದ ನಂತರ ನಿಮ್ಮ ಯಾರ್ಯಾರು ಆಯುಷ್ಮಾನ್ ಕಾರ್ಡ್ ಅವೈಲೇಬಲ್ ಇದೆಯೋ ಅವರು ಡಾಟಾ ತೋರಿಸ್ತದೆ. ಆಮೇಲೆ ಸರ್ಚ್ ಮಾಡಿ ಡೌನ್ಲೋಡ್. Thank you watching for.